ನಾವು 10 ಜನ ಮಕ್ಕಳು, ಅದರಲ್ಲಿ ನಾನು ಲಾಸ್ಟು. ಅದಕ್ಕೆ ನಮ್ಮ ಅಕ್ಕ ಎಲ್ಲರಿಗೂ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡುವಾಗ ಹೇಳೋಳು, ಏನು ಬುದ್ಧಿ ಇಲ್ಲ. ಆ್ಯಕ್ಚುಲಿ ನಾನು ಹೌಸ್ ವೈಫ್ ಆಗಿದ್ದೆ, ನಂಗೆ ಎಣ್ಸೋಕ್ಕೂ ಬರ್ತಿರ್ಲಿಲ್ಲ ದುಡ್ಡು. ಈಗೆಲ್ಲ ಬಿಲಿಯನ್ ಬಿಲಿಯನ್ ನನ್ನ ಮಕ್ಳದ್ದು ಕೇಳಿ ಕೇಳಿ ತಲೆ ಚಿಟ್ಟಿಡ್ದೋಗಿದೆ. ನಮ್ಮ ಹಸ್ಬೆಂಡ್ ಏನು ಹೇಳಿದ್ರು, ಬಿಸ್ನೆಸ್ ನಿಂಗೆ ಮಾಡಕ್ಕೆ ಬರಲ್ಲ, ನಾನು ನಿಂಗೆ ಒಂದು ಪೈಸೆ ಸಹಾಯ ಮಾಡಲ್ಲ. ATM ಕಾರ್ಡೆಲ್ಲ ತೊಗೊಳ್ಳೋ ಆಗಿರ್ಲಿಲ್ಲ, ಒಂದೊಂದು ಪೈಸಾನು ಲೆಕ್ಕ ಹಾಕಿ ಜೀವನ ಮಾಡ್ತಿದ್ನಲ್ಲ. ನನ್ನ ಹತ್ರ ಒಬ್ಬ ಕೆಲಸದವನಿಲ್ಲ, ಮಣ್ಣು ಅಂದ್ರೆ ಏನು ಗೊತ್ತಿಲ್ಲ, ಹುಲ್ಲು ಅಂದ್ರೆ ಏನು ಗೊತ್ತಿಲ್ಲ, ಲೈಕ್ ಏನು ಏನು ಗೊತ್ತಿಲ್ಲದೆ I have become complete full fledged event organiser.
ಒಂದು ಹೂವಿಂದ ಶುರು ಮಾಡಿ.
ಒಂದು ಹೂವಿನಲ್ಲಿ ಶುರು ಮಾಡಿ ವೀಕ್ಷಕರು ಯಾರು ಬೇಕಾದ್ರೆ ಏನು ಬೇಕಾದ್ರೆ ಆಗ್ಬೋದು ಅನ್ನೋದಕ್ಕಿದೆ ಸಾಕ್ಷಿ. ಫ್ಲವರ್ ಬಿಸ್ನೆಸ್ನ as a profession I have taken. ನಾನೊಂದು ಫ್ಲವರ್ ಶಾಪ್ ಓಪನ್ ಮಾಡಿದ್ದೆ.
ಹೂವಿನ ಅಂಗಡಿ?
ಹೂವಿನ ಅಂಗಡಿ.
ಎಲ್ಲಿ?
ಜಯನಗರ್ 7 ಬ್ಲಾಕ್. ನಾನು ಮದುವೆ ಮನೆ ಡೆಕೋರೇಷನ್ಸ್ ಎಲ್ಲ ಮಾಡ್ತಾಯಿದ್ದೆ. ನಾವು 3 ಜನ ಇದ್ವಿ ಅವಾಗ ಲೇಡೀಸು. ಒಂದು ಗೀತಾಂಜಲಿ ಮತ್ತು ಸುಂದರಿ ಅಂತ ಒಬ್ಬರಿದ್ರು, ಫ್ಲಾರೆನ್ಸ್ ಫ್ಲೋರಾ ಅಂತ, ಫ್ಲಾರೆನ್ಸ್ ಫ್ಲೋರಾ ಮತ್ತು ನಾನು, ನಂದು ಕ್ಯಾಲಿಕ್ಸ್ ಅಂತ. ನಾನು ಅಲ್ಲಿ ನಾನು 25,000 ಮದುವೆದು ಡೆಕೋರೇಷನು ಮಾಡಿದ್ದೀನಿ, ಪ್ಯಾಲೇಸ್ ಗ್ರೌಂಡ್ಸಲ್ಲೂ ಮಾಡಿದ್ದೀನಿ. ಸೊ 25,000 ರೂಪಾಯಿಂದು ಡೆಕೋರೇಷನ್ ಮಾಡುವಾಗ ನನ್ನ ಕ್ಯಾಲ್ಕುಲೇಷನ್ ಏನಂದರೆ, ಲೈಕ್ ಒಂದು ನಾನು ಆಲ್ಮೋಸ್ಟ್ ನಾನು ತೊಗೊಂಡು ಹೋಗ್ತಿದ್ದಿದ್ದೆ ಕೈಯಲ್ಲಿ ಮಾರ್ಕೆಟ್ಗೆ 10,000 ರೂಪಾಯಿ, ಇನ್ನು 15,000 ರೂಪಾಯಿ ಮನೇಲಿ ಇಟ್ಬಿಟ್ಟು ಹೋಗುವೆ, ಆಮೇಲೆ 5,000 ರೂಪಾಯಿ ಲೇಬರ್ ಖರ್ಚು, ಆಮೇಲೆ ಇನ್ನು 10,000 ರೂಪಾಯಲ್ಲಿ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಅದಕ್ಕೆ ಆ್ಯಡ್ ಮಾಡಿ ಎಲ್ಲ ಮಾಡ್ತಾಯಿದ್ದೆ. ಹೀಗೆ ಮಾಡಿ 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 ನಾನೇನು ಮಾಡಿದೆ, ಒಂದೊಂದರಲ್ಲೂ I use to do calculations and financial discipline.
Wow.
ಒಂಥರ ಫೈನಾನ್ಷಿಯಲ್ ಡಿಸಿಪ್ಲಿನಿಂದ ನಾನು ಬಿಸ್ನೆಸ್ ಮಾಡಬೇಕಾಗಿರೋ ಅವಶ್ಯಕತೆ ನಂಗೆ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರು. Like we used to live happily. ನಮಗೆ ಬರ್ತಾ ಇದ್ದಿದ್ದು ದುಡ್ಡು ನಾವು ಲಿಮಿಟಾಗಿ middle class life we used to do, like we are happy. ನಂಗೆ ಇದೇ ಇದರಲ್ಲಿ ಪ್ರತಿಭೆ ಇದೆ ಅಂತ ಗೊತ್ತಿತ್ತು. ಆಮೇಲೆ I got one opportunity to do it in ಇದು ವಿಪ್ರೋ.
ವಿಪ್ರೋಗೆ?
First project Wipro.
Flower decoration.
ಹಾಂ, ನಾ ಈ ಥರ ಮಾಡಿಟ್ಟಿದ್ದೆ ಮನೇಲಿ. ನಾವು ಹಸ್ಬೆಂಡ್ ಕಸ್ಟಮರ್ಸು SSI unit ಒಬ್ಬರು ವಾಜಿದ್ ಅಂತ ಒಬ್ಬರು ಬಂದರು ಮನೆಗೆ. ಬಂದ್ಬಿಟ್ಟು ನೋಡ್ಬಿಟ್ಟು ಇದನ್ನು, ಅಯ್ಯೋ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ನೀವು, ಯಾಕೆ ಪ್ರೊಫೆಷನ್ ಆಗಿ ತೊಗೊಬಾರ್ದು ಇದನ್ನು ಅಂದರು. ಅವತ್ತೇ ನನ್ನ ತಲೆಗೆ ಹೋಯ್ತು. ಆಮೇಲೆ ನಂಗೆ ಯಾರೋ ವಿಪ್ರೋನಲ್ಲಿದೆ ಅಂದರು, ಅಲ್ಲಿ ನಂಗೆ ಒಂದು ಸ್ವಲ್ಪ ಪರಿಚಯದವ್ರು ಇದ್ದರು. ಸೊ ಅಲ್ಲಿ ಹೋಗಿದ್ದೆ, ಅಲ್ಲಿ ರೆಫರೆನ್ಸ್ ಅಲ್ಲಿ ಹೋಗಿ ಡೆಮಾನ್ಸ್ಟ್ರೇಟ್ ಮಾಡಿದೆ. ಸೊ ಡೆಮಾನ್ಸ್ಟ್ರೇಟ್ ಮಾಡಾದ್ಮೇಲೆ ಲೈಕ್ ಏನಾಯ್ತು ಅಂತ ಹೇಳಿದ್ರೆ, ಲೈಕ್ ಅವ್ರು ನಂಗೆ ವರ್ಕ್ ಆರ್ಡ್ರ್ ಕೊಟ್ಟರು. ಫಸ್ಟ್ ಆರ್ಡರ್ ವಾಸ್ 45,000 ಇತ್ತು.
ಯಾವ ವರ್ಷ?
ಲೈಕ್ 2093.
93. 30 ವರ್ಷ ಆಯಿತು.
93 ಆಲ್ಮೋಸ್ಟ್.
ಸೊ 30 ವರ್ಷದಿಂದ ನೀವು ಫ್ಲವರ್ ಡೆಕೋರೇಟರು.
ಹಾಂ, ನಾನು ಶುರು ಮಾಡಿದ್ದೆ ಹಾಗೆ ಮನೇಲಿ. ನಾನು ಆ್ಯಕ್ಚುಲಿ ಹೌಸ್ ವೈಫ್ ಆಗಿದ್ದೆ. ನಾನು house wife and veena teacher, music teacher.
Okay okay.
Music ಹೇಳ್ಕೊಡ್ತಾ ಇದ್ದೆ, ನಮ್ಮ ತಂದೆಯಿಂದ ಬಂದಿದ್ದ ಆಶೀರ್ವಾದ. ಮ್ಯೂಸಿಕ್ ಹೇಳ್ಕೊಡ್ತಾ ಇದ್ದೆ, ವೀಣೆನೂ ಹೇಳ್ಕೊಡ್ತಾ ಇದ್ದೆ. ಸೊ ಲೈಕ್ ತುಂಬ ಜನ ಬರೀ ಹೆಂಗಸರಿಗೆ ಮಕ್ಕಳಿಗೆ ಮಾತ್ರ ಹೇಳ್ಕೊಡ್ತಾ ಇದ್ದೆ ಇದ್ದರು. ಆಮೇಲೆ ಇದು ತಲೆಗೆ ಹೋದ್ಮೇಲೆ ಸೊ ನನ್ನ ತಲೆಯಲ್ಲಿ ಹುಳ ಬಿಟ್ಟರು ಅಂತಾರಲ್ಲ ಆ ಥರ. ಆಮೇಲೆ ನಾನು ಯಾಕೆ ಮಾಡಬಾರ್ದು, ಹೌದಲ್ವಾ ಅಂತ. ಸೊ ಅದೊಂದು ವಿಚಿತ್ರ ಕತೆ ಅದು ನಿಮಗೆ. ಅದೇನಾಗುತ್ತೆ ಅಂದರೆ, ನಮ್ಮ ಹಸ್ಬೆಂಡ್ ಏನು ಹೇಳಿದ್ರು, ಬಿಸ್ನೆಸ್ ನಿಂಗೆ ಮಾಡೋಕ್ಕೆ ಬರಲ್ಲ, ನೀನು ಇನ್ನೋಸೆಂಟು, ನೀವು ಹೊರಗಡೆ ಮೋಸ ಮಾಡೋ ಜನಗಳಿರ್ತಾರೆ, ಎಲ್ಲರೂ ಇರ್ತಾರೆ, ನಿಂಗೆ ಗೊತ್ತಾಗಲ್ಲ, ನೀನು ಹೋಗೋಕ್ಕೆ, ನಿನಗೆ ನಾನು ನಿಂಗೆ ಪರ್ಮಿಷನ್ ಕೊಡ್ತಿದ್ದೀನಿ, ಏನಂದರೆ ನೀನು ಮಾಡು, ಬಟ್ ಆದರೆ ನಾನು ವಿಪ್ರೋ ಬಂದಮೇಲೆ ಹೇಳಿದೆ ಅವ್ರಿಗೆ, ಓಕೆ ಮಾಡು ನೀನು, ಆದರೆ ಏನಾದರೂ ನಿನಗೆ ಸಾಲ ತೊಗೊಳ್ಳೋ ಅವಶ್ಯಕತೆ ಬಂದಾಗ ನಾನು ನಿಂಗೆ ಒಂದು ಪೈಸೆ ಸಹಾಯ ಮಾಡಲ್ಲ. ATM ಕಾರ್ಡೆಲ್ಲ ತೊಗೊಳ್ಳೋ ಆಗಿರಲಿಲ್ಲ. I have not taken even ATM card. Even ನಾವು I don't have ATM card. ಇವಾಗ ನನ್ನ ಮಕ್ಳುಗಳ ಕಾರ್ಡ್ ಕೊಟ್ಟಿದ್ದಾರೆ ಹೊರತು ನನಗೆ ATM ಕಾರ್ಡೆಲ್ಲ ನನಗೆ ಅದು ಸೈಕಲಾಜಿಕಲ್ ನಮ್ಮ ಹಸ್ಬೆಂಡ್ ಇನ್ಸ್ಟ್ರಕ್ಷನ್ಸು, ನಾನು I should not take ಅನ್ನೋದು ಬಂದ್ಬಿಟ್ಟಿದೆ. ಸೊ ಲೈಕ್ ತೊಗೊಂಡಿಲ್ಲ. ಎಷ್ಟು ಚೆನ್ನಾಗಿ ನಂಗೆ ಫೈನಾನ್ಷಿಯಲ್ ಡಿಸಿಪ್ಲಿನ್ ಹೇಳ್ಕೊಟ್ರು ಅಂದರೆ, ನನಗೇನಾಗ್ತಿತ್ತು ಅದು ಎಲ್ಲ ವರ್ಕು ಮಾಡುವಾಗ, ನನಗೆ ಫ್ಲವರ್ ಡೆಕೋರೇಷನ್ ಮಾಡುವಾಗ ತಲೆನಲ್ಲದು like I have to be careful, I have to be careful, ಇಲ್ಲಾಂದರೆ ನನಗೆ ಎಲ್ಲೂ ದುಡ್ಡು ತೊಗೊಳ್ಳೋ ಹಾಗಿಲ್ಲ, ನಾನು ಯಾರೂ ದುಡ್ಡು ಕೊಡಲ್ಲ ನನಗೆ ಅಂತ. ಹಾಗೆ ಆಗಿ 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 ನಾನು ವಿಪ್ರೋನಲ್ಲಿ ಮಾಡ್ತಾಯಿದ್ದೆ. ಆಮೇಲೆ ಇನ್ನೊಂದು HP company ಸಿಕ್ತು, ಆ ಕಂಪ್ನಿ ಎಲ್ಲ ಕಂಪ್ನಿನಲ್ಲೂ. ಆಮೇಲೆ ಒಂದು ಸತಿ ವಿಪ್ರೋನವರು ನನ್ನನ್ನು ಇದಕ್ಕೆ ಕಳಿಸಿದ್ರು, ಅದಕ್ಕೆ ಲೀಲಾ ಪ್ಯಾಲೇಸ್ಗೆ ಒಂದು ಇವೆಂಟ್ ಆರ್ಗನೈಸ್ ಮಾಡಿ ಅಂತ ಕಳಿಸಿದ್ರು. ನಂಗೆ ಮ್ಯೂಸಿಕ್ ನಾಲೆಜ್ ಇತ್ತಲ್ವಾ, ಸೊ ಅದಕ್ಕೇನೆ ಏನು ಮಾಡಿದ್ರು ಅಂದರೆ, ವಿಪ್ರೋ ಪ್ರೇಮ್ಜಿ ಅವ್ರ ಪರ್ಸನಲ್ ಇವೆಂಟ್ಸಲ್ಲಿ ಸರ್ಜಾಪುರ ರೋಡಲ್ಲಿ ಆಫೀಸಲ್ಲಿ, ಸೊ ಅಲ್ಲಿ ಕೆಫ್ಟೀರಿಯಾ ಇದೆ, ಒಂದು 20-25 ಜನ ಪರ್ಸನಲ್ ಗೆಸ್ಟ್ಗಳು ಬರೋರು ಪ್ರೇಮ್ಜಿ ಅವ್ರದ್ದು. ಅವ್ರು ಬಂದಾಗ ನನಗೆ ಸ್ಪೆಷಲ್ ಡೆಕೋರೇಷನ್ಸು, ಎತ್ನಿಕ್ ಡೆಕೋರೇಷನ್ಸ್ ಮಾಡೋಕ್ಕೆ ಹೇಳೋರು, ಮತ್ತು ಮ್ಯೂಸಿಕ್ ಅರೇಂಜ್ ಮಾಡೋಕ್ಕೆ ಹೇಳೋರು. ನಾನು ಚೆನ್ನಾಗಿ ಕ್ಲಾಸಿಕಲ್ ಮ್ಯೂಸಿಷಿಯನ್ಸ್ ಎಲ್ಲ ನಂಗೆ ಗೊತ್ತಲ್ಲ, ಕರ್ಕೊಂಡಂಗೆ ನಾನು ಎತ್ನಿಕ್ ರಂಗೋಲಿ ಗಂಗೋಲಿ ಹಾಕಿ ಎಲ್ಲ ಮಾಡಿ, ಲೈಕ್ ಮ್ಯೂಸಿಕ್ ಅರೇಂಜ್ ಮಾಡಿ, ಒಂದೊಂದು ಸತಿಗೆ ಒಂದೊಂದು ಇನ್ಸ್ಟ್ರುಮೆಂಟ್ಸು ಪ್ರೋಗ್ರಾಮ್ ಎಲ್ಲ ಮಾಡಿ ಮಾಡ್ತಾಯಿದ್ದೆ. ಸೊ ಹಾಗೇನೆ ಅವರೇನೆ ನನಗೆ ವಿಪ್ರೋ ಕಳಿಸಿದ್ರು ಒಂದು ಸತಿ, ಯಾರೋ ಗೆಸ್ಟ್ ಬಂದಾಗ ಅಲ್ಲಿ ಮಾಡೋಕ್ಕೆ.
Leela Palace.
Leela Palace first work. Okay, ಅಲ್ಲಿ ಹೋದೆ. ಅಲ್ಲಿ ಹೋದಾಗ ವಿಪ್ರೋ ಅಲ್ಲಿ ಇವರು ಇನ್ಫೋಸಿಸ್ ಅಲ್ಲಿ ಲೀಲಾ ಪ್ಯಾಲೇಸಲ್ಲಿ ನೋಡೋಕೆ ಶುರು ಮಾಡಿದೆ, ಹೇಗೆ ನಡೆಯುತ್ತೆ ಇಲ್ಲೆಲ್ಲ ಈವೆಂಟ್ಸ್ ಅಂತ. ಆಮೇಲೆ like then I approach Leela Palace ಇವ್ರನ್ನ ಅಪ್ರೋಚ್ ಆದೆ. ಸೊ ಅವರು ಲೈಕ್ ನನಗೆ ಬ್ಯಾಂಕ್ವೆಟು ಸಿತಾರಾ ಹಾಲ್ ಇದೆಯಲ್ಲ, ಅಲ್ಲಿ they give me chance to decorate. ಆಮೇಲೆ ಅಲ್ಲಾದಮೇಲೆ ಇನ್ನೂ ಎಲ್ಲರದ್ದು ಇವೆಂಟ್ಸ್ ಮಾಡೋದೆಲ್ಲ ನೋಡ್ತಾ ಇದ್ದೆ. ಯಾರೋ ಒಬ್ಬರು ಸೋನಿ ಸೌಂಡ್ಸ್ ಅಂತ ಅಲ್ಲಿದ್ದಾರೆ ಶಿವಾಜಿನಗರಲ್ಲಿ, ಅವರೆಲ್ಲ ಇವೆಂಟ್ಸ್ ಮಾಡೋರು, ಅದೆಲ್ಲ ನೋಡ್ತಾ ಇದ್ದೆ. ಇವರು ಓಕೆ, ಇವರು ಇನ್ನೇನು ಇವೆಂಟ್ಸ್ ಅಂದರೆ ಒಂದಿಷ್ಟು ಪ್ರಾಡಕ್ಟ್ ಪ್ರೆಸೆಂಟೇಷನ್ ತಾನೇ, ಒಂದಿಷ್ಟು ಪ್ರೊಜೆಕ್ಟರ್ ಇಟ್ಕೊಂಡು ಮಾಡೋದು. ಸ್ಟೇಜ್ ಏನು ನನಗೆ I have got designing idea and all, stage ನಾನೇ ಮಾಡ್ಬೋದು, ಪ್ರಾಡಕ್ಟ್ ಪ್ರೆಸೆಂಟೇಷನು ನಾನೇ ಮಾಡ್ಬೋದು, ಈ ಮ್ಯೂಸಿಕ್ಕು ನಾನೇ ಅರೇಂಜ್ ಮಾಡ್ಬೋದು ಅಂತ ಹೇಳಿ I have become complete full fledged event organiser.
ಒಂದು ಹೂವಿನ ಶುರು ಮಾಡಿ,
ಒಂದು ಹೂವಿನಲ್ಲಿ ಶುರು ಮಾಡಿ
ದೊಡ್ಡ ಇವೆಂಟ್ ಆರ್ಗನೈಸರ್ ಆಗ್ಬಿಟ್ಟು up to palace, Leela Palace level.
ನಾನು ದೊಡ್ಡ event Leela ಪ್ಯಾಲೇಸಲ್ಲಿ ನಾನು ಇದು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಇದರಲ್ಲಿ ಯಾವುದೇ ಒಂದು ಥಿಯೇಟರ್ ಇತ್ತಲ್ಲ ಇದರಲ್ಲಿ That is Alliance ಫ್ರಾನ್ಸಿಸ್ಗೆ ಒಂದು ಇವೆಂಟ್ ಮಾಡಿದೆ, ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ದು ತೊಗೊಂಡಿದ್ದೆ ಜವಾಬ್ದಾರಿ.
Alliance Francis. ಹಾಂ, ಫ್ರಾನ್ಸ್ ಫೆಸ್ಟಿವಲ್ಸ್ ಆಗುತ್ತೆ ಅಲ್ಲಿ.
ಸೊ ಹೀಗೆ ಮಾಡಿ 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 ನನಗೆ ಒಂದು ಸತಿ ಮೈಕೋನವ್ರು ಕರೆದ್ರು.
ಹಾಂ, ರಾಬರ್ಟ್ ಬಾಷ್.
ಮೈಕೋನವ್ರು ಕರೆದ್ಬಿಟ್ಟು, ಹಾಂ, ಬಾಷ್ ಅವರು ಕರೆದ್ರು. ಅವ್ರದ್ದು ಇವೆಂಟ್ ಒಂದು 100 million pounds completion day ನನ್ನ they called me event organising ಮಾಡೋಕ್ಕೆ. ಸೊ ನಾನಲ್ಲಿ ಅದು ಒಂದು ವಾರದ್ದು ತುಂಬ, it was a very tough ಇದು. ಆಮೇಲೆ ಬಾಷು ಬಂದಿದ್ದರು ಆ ಟೈಮಲ್ಲಿ, ಮೈಕೋ ಬಾಷು ಅವರು. ಆ್ಯಕ್ಚುಲಿ ಅವರು ಮೈಕ್ ಬಾಷ್ ಈಗ ಪ್ರೇಯರಿಂದ ಹಿಡಿದು ನಾನು complete I organised complete event ಪ್ರೇಯರಿಂದ ಹಿಡಿದು. ಪ್ರೇಯರ್ ನನಗೆ ಕ್ಲಾಸಿಕಲ್ ಮ್ಯೂಸಿಕ್ ನಾಲೆಜು, ಮ್ಯೂಸಿಕ್ ನಾಲೆಜ್ ಇರೋದ್ರಿಂದ that ಪ್ರೇಯರ್ಗೇನೆ 15,000 ರುಪೀಸ್ ಕೊಟ್ಟಿದ್ರು ನನಗೆ ಆವಾಗ. ಆ್ಯಂಡ್ then like ಹಾರ ಅಂತೆ, ಅದಂತೆ, ಸ್ಟೇಜ್ ಅಂತೆ, ಬ್ಯಾಕ್ ಡ್ರಾಪ್ ಅಂತೆ, ಎಲ್ಲ ಎವ್ರಿಥಿಂಗ್. ನೆಕ್ಸ್ಟ್ ಇವೆಂಟ್ ಮುಗಿದ್ಮೇಲೆ ನನಗೆ ಅವರು ನಾಲ್ಕು ಜನ ಜನರಲ್ ಮ್ಯಾನೇಜರ್ಸ್ ಕರೆದ್ರು, ಬನ್ನಿ ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತ. See, I was really shocked. ಒಂಥರ ಹೆದರಿಕೆ ಆಯ್ತು ನನಗೆ, ಏನಕ್ಕೆ ಕರಿತಾ ಇದ್ದಾರಪ್ಪ ಇವರೆಲ್ಲ ನಾಲ್ಕು ಜನ, ನನ್ನನ್ನು ಗ್ರೈಂಡ್ ಮಾಡ್ತಾರೇನೋ, ಅದನ್ನು ಏನೋ ತಪ್ಪು ಮಾಡಿದ್ದೀನಿ ಅನ್ಸುತ್ತೆ ನಾನು ಇವೆಂಟ್ ಮಾಡುವಾಗ, ಅದಕ್ಕೇನೋ ಬೈಯಕ್ಕೆ ಕರೆದಿದ್ದಾರೆ ಅಂತ ಹೋದೆ. ಹೆದ್ರ್ಕೊಂಡು ಹೆದ್ರ್ಕೊಂಡೆ. ರಾಜಣ್ಣ, ಸುನೀಲ್ ಅಂತೆಲ್ಲ ಇದ್ದರು. ಸೊ ಅವ್ರದ್ದೆಲ್ಲ ಇವಾಗ ರಿಟೈರ್ಡ್ ಆಗ್ಬಿಟ್ಟಿರ್ಬೋದು mostly, but I can't forget them in my life. ನಾನು ಜೀವನದಲ್ಲಿ ಅವ್ರನ್ನ ಮರೆಯೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಕರೆದ್ರು, ಕರೆದ್ಬಿಟ್ಟು ಹೇಳಿದ್ರು, ನಿಮಗೆ ಇದು ನಾವೀಗ ನೀವೆಷ್ಟು ಚೆನ್ನಾಗಿ ಎಲ್ಲ ಹ್ಯಾಂಡ್ಲ್ ಮಾಡಿದ್ರಿ. ಆರ್ಕಿಡ್ ಡೆಕೋರೇಷನ್ಸ್ ಮಾಡಿದೆ, ಆರ್ಕಿಡ್ ಫ್ಲವರ್ಸ್ ಡೆಕೋರೇಷನು, ಅದು ತುಂಬ ಆರ್ಟಿಸ್ಟಿಕ್ಕಾಗಿ ಮಾಡಿದರು ನಮ್ಮ ಹುಡುಗರುಗಳು. But it was beautiful ಡೆಕೋರೇಷನ್ಸನ್ನು ಅವ್ರು ಹೇಳಿದ್ರು. ಈವನ್ ಬಾಷ್ ಅವರು ಲೈಕ್ ಮಾಡಿದ್ರು ಇದನ್ನು, ಡೆಕೋರೇಷನ್ಸ್ ಎಲ್ಲ. ನಮ್ಗೆ ಇವಾಗ ನೀವು ಒಂದು ವಾರದಿಂದ ಕಷ್ಟಪಡ್ತಿದ್ದೀರಾ, ನಾವು ನೋಡ್ತಾ ಇದ್ದೀವಿ. Events is very tough actually. ನಾನು ಕಂಠೀರವ ಸ್ಟುಡಿಯೋ ಎಲ್ಲ, ಕಂಠೀರವ ಸ್ಟೇಡಿಯಮ್ ಎಲ್ಲ ಮಾಡ್ತಾಯಿದ್ದೆ. ಕೋಫೆಡರೇಷನ್ ಡಿಪಾರ್ಟ್ಮೆಂಟ್ಗೆ ಇವೆಂಟ್ ಆರ್ಗನೈಸ್ ಮಾಡ್ತಾಯಿದ್ದೆ. ಅಂಬೇಡ್ಕರ್ ಭವನ್ ಡೆಕೋರೇಟ್ ಮಾಡು, ಕಂಠೀರವ ಇಂಡೋರ್ ಸ್ಟೇಡಿಯಂ ಡೆಕೋರೇಟ್ ಮಾಡು, ಈ ಥರ ಡೆಕೋರೇಷನ್ ಎಲ್ಲ ಕಡೆ ಮಾಡಿದ್ದೀನಿ. ಪ್ಯಾಲೇಸ್ ಗ್ರೌಂಡ್ಸು, ಲೈಕ್ ಎಲ್ಲ ಕಡೆ. ಅವ್ರು ಹೇಳಿದ್ರು ನಮಗೆ, ನನಗೆ ಏನು ಹೇಳಿದ್ರು ಅಂದರೆ, ನಿಮಗೆ ನೀವು ಸ್ಟ್ರಗಲ್ ಮಾಡ್ತಿರೋದು ನೋಡ್ತಾ ಇದ್ದೀನಿ ನಾನು. ಸಿ, ನೀವು ಕ್ರಿಯೇಟಿವಿಟಿ ಇದೆ ನಿಮಗೆ, ನೀವು ಯಾಕೆ ಲ್ಯಾಂಡ್ಸ್ಕೇಪಿಂಗ್ ಮಾಡಬಾರ್ದು ಅಂದರು. ಓಕೆ, ಸಿ ಲೈಕ್ ಆವಾಗ ನಾನು ನಿಜವಾಗ್ಲೂ ನಂಗೆ ಲ್ಯಾಂಡ್ಸ್ಕೇಪಿಂಗ್ ಏನು ಅಂತ ಗೊತ್ತಿಲ್ಲ. ಸೊ ಇವಾಗ ಬಂದೆ ನಿಮಗೆ ಪಾಯಿಂಟ್ಗೆ. <laughs> ಓಕೆ, ಲ್ಯಾಂಡ್ಸ್ಕೇಪಿಂಗ್ ಅಂದರೆ ಏನಂತ ಗೊತ್ತಿಲ್ಲ. ಆಮೇಲೆ ಅವ್ರು ಹೇಳಿದ್ರು, ಲ್ಯಾಂಡ್ಸ್ಕೇಪಿಂಗು ನೀವು ನಿಮ್ಗೆ ಒಂದು ವಾರ ಟೈಮ್ ಕೊಡ್ತೀವಿ. ನನ್ನ ಫಸ್ಟ್ ವರ್ಕು ಲ್ಯಾಂಡ್ಸ್ಕೇಪಿಂಗ್ದು ಆಲ್ಬರ್ಟ್ ಹಿರಾನಿಮಸ್ ಮನೆ.
Albert
Hieronymus, Albert Hieronymus, one of the richest man at that time in the world. Okay, ಆ ಟೈಮಲ್ಲಿ, ಆ ಇಯರಲ್ಲಿ ಅವರು ಮೈಕೋದು ಹೆಡ್, ಲೈಕ್ ಕಂಪ್ಲೀಟ್ ಬಾಷದು ಏನೋ ಅದರದ್ದು ಹೆಡ್. ಅವ್ರು ತುಂಬ ದೊಡ್ಡ ವ್ಯಕ್ತಿ. ಅವ್ರ ಮನೆ ಜಯನಗರಲ್ಲಿತ್ತು. ಅವ್ರ ಮನೆದು ಲ್ಯಾಂಡ್ಸ್ಕೇಪಿಂಗ್ ವರ್ಕ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾ ಹೇಳಿದೆ, ಲ್ಯಾಂಡ್ಸ್ಕೇಪಿಂಗ್ ಅಂದರೆ ನನಗೇನು ಗೊತ್ತಿಲ್ಲ ಅಂತ. ಆಮೇಲೆ ಹೇಳಿದೆ, ನನಗೆ ಇದು first time I am hearing landscaping ಗೊತ್ತಿಲ್ಲ ನನಗೆ. ಆಮೇಲೆ ಲೈಕ್ ಏನು ಮಾಡಿದ್ರು, ನಂಗೆ ಹೇಳಿದ್ರು, ಒಂದು ವಾರ ಟೈಮ್ ಕೊಡ್ತೀವಿ, ನೀವು ಹೋಗಿ you go and learn about landscaping and come back. So ನಾನು ಬಂದೆ. ನಮ್ಮ ಅಣ್ಣ ಒಬ್ಬ
ಆರ್ಡ್ರ್ ತೊಗೊಂಡು ಕಲಿಯಕ್ಕೆ ಹೋಗಿದ್ದೀರಾ?
ಆರ್ಡ್ರಿನೂ ಕೊಟ್ಟಿರಲಿಲ್ಲ.
ಹಾಂ, ಹೋಗಿ ಕಲ್ತ್ಕೊಂಬನ್ನಿ ಅಂತ. ಹಾಂ,
ಕಲ್ತ್ಕೊಂಬನ್ನಿ ಅಂದರು. ಕಲ್ತ್ಕೊಂಬನ್ನಿ ಅಂದರು. ನಮ್ಮಣ್ಣ ಭಾಳ ಬುದ್ಧಿವಂತ ಇದ್ದ, ನಮ್ಮ ದೊಡ್ಡಣ್ಣ. ಅವನಿಗೆ ನನಗೆ 26 ವರ್ಷ ಡಿಫ್ರೆನ್ಸು.
ಸ್ವಂತ ಅಣ್ಣ?
ಸ್ವಂತ ಅಣ್ಣ. ನಾವು 10 ಜನ ಮಕ್ಕಳು, ಅದರಲ್ಲಿ ನಾನು ಲಾಸ್ಟು.
ಹಾಂ,
ಈಗ ನಮ್ಮಣ್ಣ 6 ಜನ ಅಕ್ಕ ತಂಗಿರು ನಾವು.
ಓ
ನಂದಿತನ ತಾಯಿ 5ನೇ ಅಕ್ಕ. ಆಮೇಲೆ ಎಲ್ಲರೂ ಪ್ರಳಯಾಂತಕರು. ಓಕೆ, ಅದು ನಮ್ಮ ಅಕ್ಕ ಹೇಳೋಳು, ಫಸ್ಟ್ ಅಣ್ಣ ಗೋಲ್ಡ್ ಮೆಡಲಿಸ್ಟು, ಸ್ಟ್ಯಾಟಿಸ್ಟಿಕ್ಸಲ್ಲಿ ತುಂಬ ಅವನು ಯೋಗ ನರಸಿಂಹ ಅಂತ ಜೀನಿಯಸ್ಸು.
ಜೀನಿಯಸ್.
ಅದಕ್ಕೆ ನಮ್ಮ ಅಕ್ಕ ಎಲ್ಲರಿಗೂ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡುವಾಗ ಹೇಳೋಳು, ನೋಡಿ ನಮ್ಮ ಮನೇಲಿ ನಮ್ಮಣ್ಣ ತುಂಬ ಬುದ್ಧಿವಂತ ಇದ್ದ, ನಮ್ಮದು ಅದು ಬರ್ತಾ ಮಕ್ಕಳಾಗ್ತಾ ಆಗ್ತಾ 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 ಇಂಟೆಲಿಜೆನ್ಸ್ ಕಮ್ಮಿ ಆಗ್ತಾ ಹೋಯ್ತು, ಕಡೆಗೆ ಬರೋ ಅಷ್ಟರಲ್ಲಿ ವ್ಯಾನಿಷ್ ಆಗೋಯ್ತು ಅಂತ ನನ್ನ ಹತ್ರ ಬರೋಷ್ಟು.
ಸೊ ಇವ್ರಿಗೇನು ಬುದ್ಧಿ ಇಲ್ಲ ಅಂತ ಹೇಳೋದು ಕೊನೆಗೆ, ಕೊನೆ ಮಗು.
ರೈಟ್, ಹ್ಞೂ, ಏನು ಬುದ್ಧಿ ಇಲ್ಲ ಇದಕ್ಕೆಲ್ಲ, ಹೊಟ್ಟೋಯ್ತು, ಇಂಟೆಲಿಜೆನ್ಸು ಇಲ್ಲ ಇದಕ್ಕೆ ಅಂತ. ಆಮೇಲೆ ನಾನೀಗ ಪ್ರೂವ್ ಮಾಡ್ತಾ ಹೋದಾಗ ಎಲ್ಲರಿಗೂ, ಇವಾಗ ನಮ್ಮ ಮನೆಯವ್ರಿಗೆಲ್ಲ ಇವಳ ಇವಳ ಇಷ್ಟೆಲ್ಲ ಮಾಡ್ತಾಳ ಅಂತ. ಆಮೇಲೆ ಆಯಿತು, ನಮ್ಮ ಅಣ್ಣನ ಕೇಳಿದೆ, ಏನು ಮಾಡೋದು ನನಗೀಗ ಅವ್ರು ಹೀಗೆ ಹೇಳಿದ್ದಾರೆ. ಅದಕ್ಕೆ ಅವನು ಹೇಳ್ದ, ನೀನು ಬುಕ್ ಶಾಪ್ಸ್ಗೆ ಹೋಗು, ಅಲ್ಲೇನೋ ಅವಾಗ ಇಂಟರ್ನೆಟ್ ಇರಲಿಲ್ಲ ನಮ್ಮ ಕಾಲದಲ್ಲಿ.
ಹಾಂ,
ಆಮೇಲೆ ಬುಕ್ ಶಾಪ್ಗೆ ಹೋಗು ಅಂತ. ಓಕೆ, ನಾನು ಆಮೇಲೆ ಸೀದಾ ಏನು ಯಾವ ಬುಕ್ ಶಾಪು, ಸಪ್ನಾ ಬುಕ್ ಶಾಪ್ ಅನ್ನೋದು ಒಂದು ಗೊತ್ತಿತ್ತು. ಸೀದಾ ಮೆಜೆಸ್ಟಿಕ್ಕಿಗೆ ಆಟೋ ಮಾಡ್ಕೊಂಡು ಹೋದೆ. ಓಕೆ, ಹೋಗಿ ಅಲ್ಲ ಬುಕ್ ಶಾಪ್ನವ್ರನ್ನ ಕೇಳಿದೆ, ಇಲ್ಲೇನಾದರೂ ಲ್ಯಾಂಡ್ಸ್ಕೇಪಿಂಗ್ ಒಂದು ಬುಕ್ ಇದೆಯಾ ಅಂತ. ಅದಕ್ಕೆ ಅವರು ಕಾರ್ನರಲ್ಲಿ ತೋರಿಸಿದ್ರು, 3 ಬುಕ್ ಇತ್ತು. 3 ಬುಕ್ ಪ್ರೈಸ್ ಫಸ್ಟ್ ತೆಗೆದು ನೋಡಿದೆ, 3,000, 5,000, 7,000 ಆ ಥರ ಇತ್ತು ಬುಕ್ಕಿನ ರೇಟು. ಅಯ್ಯಬ್ಬ, ಇಷ್ಟೆಲ್ಲ ಕೊಡೋಷ್ಟು ನನಗೆ I was not capable. ಒಂದೊಂದು ಪೈಸಾನು ಲೆಕ್ಕ ಹಾಕಿ ಜೀವನ ಮಾಡ್ತಿದ್ನಲ್ಲ ಇದರಲ್ಲಿ, ಇದಕ್ಕಿಷ್ಟು, ಇದರಲ್ಲಿ ಇಷ್ಟು ಸೇವ್ ಆಗಬೇಕು, ಇದಿಷ್ಟು ನಾನು ಇದು ಮಾಡಬೇಕು, ಇಲ್ಲಿ ಮೇಲ್ಗಡೆ ಗರ್ಗಸೋ ಥರ ನಮ್ಮ ಹಸ್ಬೆಂಡ್ ಇದ್ರಲ್ಲ ಆ ಥರ ಕಂಡೀಷನಲ್ಲಿ ನಾನು I was in a very critical condition.
ಒಂದೊಂದು ಪೈಸೆ ಇಂಪಾರ್ಟೆಂಟು.
ಒಂದೊಂದು ಪೈಸೆ ಇಂಪಾರ್ಟೆಂಟು. 3,000, ಹಬ್ಬ ಒಂದು ಬುಕ್ಕಿಗೆ 3,000ನ ಅಂತ. ಆಮೇಲೆ 3,000 ಲೈಕ್, ಆಮೇಲೆ ಫಸ್ಟು ಏನಿದೆ ಇಲ್ಲ ಅಂಥದ್ದು 3,000 ಕೊಡುವಂಥದ್ದು ಅಂತ I open the book. Okay, book open ಮಾಡಿದ್ರೆ ಆಮೇಲೆ ಒಂದೊಂದೇ ನೋಡ್ತಾ ಹೋದೆ. ಮತ್ತು ನೆಕ್ಸ್ಟ್ ಡೇ ತಿರ್ಗಾ ಆಟೋ ಮಾಡ್ಕೊಂಡು ಹೋದೆ. ಆವಾಗ ನೆಕ್ಸ್ಟ್ ಡೇನೂ ನೋಡ್ತಾ ಇದ್ದೆ. ಮೂರನೇ ದಿನ ಹೋದಾಗ ಚೇರ್ ಕೊಟ್ಟರು ಅವರು ಕೂತ್ಕೊಳ್ಳೋಕ್ಕೆ. ಅಷ್ಟೇ, ನಾನು
ಬುಕ್ ಅಂಗಡಿಯವ್ರೆ.
ಲೈಕ್ ಚೇರ್ ಕೊಟ್ಟರು, ಕೂತ್ಕೊಂಡು ಓದಿಮ್ಮ ಪಾಪ ಅಂತ, ಇಷ್ಟೊಂದು ಆಸೆ ಪಡ್ತಿದ್ದೀರಾ ಅಂತ. ಆಮೇಲೆ ನಾನು ನಾಲ್ಕನೇ ದಿನ ಹೋಗುವಾಗ ಕೈಯಲ್ಲಿ ಒಂದು ಪೆನ್ನು ಬುಕ್ಕು ಎಲ್ಲ ತೊಗೊಂಡೋದೆ. ಅವರು ಮಧ್ಯಾಹ್ನ ಹೋಗಿದ್ದಕ್ಕೆ ಸಂಜೆ ತನಕ ಈ Noted points like ಏನು, ಹೇಗೆ ಲ್ಯಾಂಡ್ಸ್ಕೇಪಿಂಗ್ ಅಂದರೆ ಏನು, ಯಾವ ಥರ ಇರುತ್ತೆ, ಹೇಗೆ ಸಾಯಿಲ್ ಇದು ಮಾಡಬೇಕು, ಅದು ಮಾಡಬೇಕು, ಹೇಗೆ ಇದು ಮಾಡಬೇಕು. ಪುಟ್ಟಿ ಬೈಲಿ ಎತ್ಕೋತೀನಿ ಬೈಲಿ.
ಟಾಯ್ ಥರ ಇದೆ.
ಸುಶಿ ಬಾ, ಸುಶಿ ಸುಶಿ.
ಸುಶೀಲಾ, ಸುಶಿ.
ಆಮೇಲೆ ಇದು ಅದೆಲ್ಲ ಪಾಯಿಂಟ್ ಹಾಕ್ಕೊಂಡೆ.
ಸೊ ನೆಲ್ಲ ಪಾಯಿಂಟ್ ಹಾಕೊಂಡ್ರಿ.
ಸೊ ನನ್ನ ತಲೆನಲ್ಲಿ ಒಂದು ಕ್ಯಾಂಡಲ್ ಗಾರ್ಡನ್ ಅಂತ ಒಂದು ಬಂತು ಕಾನ್ಸೆಪ್ಟು. ಸೊ ಅದನ್ನು ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿದೆ, ಕ್ಯಾಂಡಲ್ ಗಾರ್ಡನ್ ಹೇಗೆ ಮಾಡೋದು ಅಂತ. ಸೊ ಕ್ಯಾಂಡಲ್ ಗಾರ್ಡನ್ ಅಂತ ಮಾಡ್ಕೊಂಡು ತೊಗೊಂಡೋಗಿ ಮೈಕೋ ಅವ್ರ ಎದುರುಗಡೆ 5 ದಿನಕ್ಕೆ 6ನೇ ದಿನಕ್ಕೆ ತೊಗೊಂಡೋಗಿ ಅವ್ರ ಎದುರುಗಡೆ ಕಾನ್ಸೆಪ್ಟ್ ಇಟ್ಟೆ, ಈ ಥರ ನಾನು ಕ್ಯಾಂಡಲ್ ಗಾರ್ಡನ್ ಮಾಡ್ತೀನಿ. ಅವ್ರು ನೋಡಿ, ನಂದು ಒಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಒಂದು ಇದಿಲ್ಲ, ಒಬ್ಬ ಕೆಲಸದವನಿಲ್ಲ, ಪೋರ್ಟ್ಫೋಲಿಯೋ ಇಲ್ಲ, ನನ್ನ ಹತ್ರ ಒಬ್ಬ ಕೆಲಸದವನಿಲ್ಲ, ಮಣ್ಣು ಅಂದ್ರೆ ಏನು ಗೊತ್ತಿಲ್ಲ, ಹುಲ್ಲು ಅಂದ್ರೆ ಏನು ಗೊತ್ತಿಲ್ಲ, ಲೈಕ್ ಏನು ಗೊತ್ತಿಲ್ಲದೆ ಬರೀ ಬುಕ್ಕನ್ನು ಓದಿ. ನಿಮ್ಮ ಇವ್ರುಗಳು ವೀಕ್ಷಕರು ಯಾರು ಬೇಕಾದ್ರೆ ಏನು ಬೇಕಾದ್ರೆ ಆಗ್ಬೋದು ಅನ್ನೋದಕ್ಕಿದೆ ಸಾಕ್ಷಿ. ಮನಸ್ಸಿರಬೇಕು, ಡಿಟರ್ಮಿನೇಷನ್ ಇರಬೇಕು ಮಾಡೋದು ಅಲ್ವಾ, ತನ್ಮಯತೆ ಇರಬೇಕು ಅದರಲ್ಲಿ. ಆಮೇಲೆ ಅವ್ರು ಕೊಟ್ಟರು ವರ್ಕ್ ಆರ್ಡರು ಎಷ್ಟಕ್ಕೆ ಗೊತ್ತಾ? 6,80,000ಕ್ಕೆ. That was such a big amount. ಆಮೇಲೆ ಅಷ್ಟರಲ್ಲಿ ನನ್ನ ಮಗ ಕ್ಯಾಲಿಕ್ಸ್ ಅಂತ ಒಂದು, ನನಗೆ ಕ್ಯಾಲಿಕ್ಸ್ ಕರೋಲಾ ಅಂತ ಒಂದು ನೇಮ್ ಕೊಟ್ಟ ನನ್ನ ಕಂಪ್ನಿಗೆ. ಕ್ಯಾಲಿಕ್ಸ್ ಕರೋಲಾ ನೇಮುಗೆ ನಮಗೆ ಡೊಮೈನ್ ಸಿಗಲಿಲ್ಲ, ಅವ್ನು ನನ್ನ ಮಗ ಕ್ಯಾಲಿಕ್ಸ್ ಅಂತ ಕೊಟ್ಟಿದ್ದ. ಅಷ್ಟರಲ್ಲಿ ನನ್ನ ಫ್ಲವರ್ ಬಿಸ್ನೆಸ್ ಎಲ್ಲ ಕ್ಯಾಲಿಕ್ಸಲ್ಲಿ ರನ್ ಆಗ್ತಾಯಿತ್ತು. ಆಮೇಲೆ ಕ್ಯಾಲಿಕ್ಸ್ ಹೆಸರಿಗೆ ಫಸ್ಟ್ ಲ್ಯಾಂಡ್ಸ್ಕೇಪಿಂಗ್ ಆರ್ಡರ್ ಬಂದಿದ್ದು ಅದೇನೆ, ಮೈಕೋ. And then what happen, 6,80,000.
6 lakh. ಯಾವ ವರ್ಷ ಅದು?
ಅದು 2094, 95.
94, 95? 30 ವರ್ಷದಿಂದ 6.5 ಲಕ್ಷ is ಈಕ್ವಲ್ ಟು 1 ಕೋಟಿ.
ಹಾಂ ಹೌದು, ಲೈಕ್ ಅದು it was a very big amount.
ನಾವು ಕೋಟಿ ಅದು ಈಗ.
ನಂಗೆ ಎಣ್ಸೋಕ್ಕೂ ಬರ್ತಿರ್ಲಿಲ್ಲ ದುಡ್ಡು. ಈಗೆಲ್ಲ ಬಿಲಿಯನ್ ಬಿಲಿಯನ್ ನನ್ನ ಮಕ್ಳದ್ದು ಕೇಳಿ ಕೇಳಿ ತಲೆ ಚಿಟ್ಟಿಡ್ದೋಗಿದೆ. ಆಮೇಲೆ
ಬಟ್ ಅವಾಗ ದೊಡ್ಡ ಸಾಧನೆ ಅದು.
ಅದು it was thrilling situation for me. ಆಮೇಲೆ ಅದೇನಾಗಿತ್ತು ಅಂತ ಹೇಳಿದ್ರೆ, ಕೆಲವು ಸತಿ ಒಂಥರ ವಿಚಿತ್ರ ಅನಿಸುತ್ತೆ ಜೀವನ. ನಮ್ಮನೆ 9th block ಇದರಲ್ಲಿ, ನಮ್ಮನೆ ಇದರಲ್ಲಿತ್ತು, 7th block, 8th block ಜಯನಗರಲ್ಲಿ.
7 block
So ನಮ್ಮನೆ ಕಾರ್ನರಲ್ಲಿ ಇತ್ತು, ಶೃಂಗಾರ ದೋಸಾ ಪ್ಯಾಲೇಸ್ ಅಂತಿತ್ತಲ್ಲ, ಅದರ ಎದುರುಗಡೆ ಮನೆ ನಮ್ಮದಾಗಿತ್ತು ಸೆಕೆಂಡ್ ಫ್ಲೋರಲ್ಲಿ. ಅಲ್ಲಿಂದ ಮುಂದೆ ಹೋಗಿ ಆ ಕಡೆ ಸೈಡಲ್ಲಿ ಮೈಕೋ ಬಾಷ್ ಅವ್ರದ್ದು ಮನೆ. ಆ ಮನೆ ನಂಗೆ ಎಲ್ಲರೂ ಹೇಳ್ತಾಯಿದ್ರು ಅದೇನೋ ಅದ್ಭುತವಾಗಿದೆ ಅದ್ಭುತವಾಗಿದೆ ಆ ಮನೆ ಅಂತ. ನಾನು ಯಾವಾಗಲೂ ಹೋಗೋದು ನನ್ನ ಮಕ್ಳಿಗೆ ಸ್ಕೂಲಿಗೆ ಬಿಡೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ ಆ ಜಾಗ, ಆ ರೋಡಲ್ಲೇ ಕರ್ಕೊಂಡು ಹೋಗುವೆ, ವಾಪಸ್ ಇದು ಹೋಗಬೇಕಾಗಿತ್ತು.
ಪಾಸ್ ಆಗಬೇಕು.
ಆಮೇಲೆ ಅಲ್ಲಿ ಹೋದಾಗ ಅವನ ವಾಚ್ಮ್ಯಾನ್ ನಿಂತ್ಕೊಂಡೆ, ಒಂಚೂರು ಗೇಟ್ ತೆಗೆದು ತೋರ್ಸಪ್ಪ ಮನೇನ ಅಂತ ಕೇಳಿದೆ. ಅವನು ಹೇಳ್ತಾ ಇದ್ದ, ಲೈಕ್ ಅಲ್ಲಿ ಎಲ್ಲಿ ನಾನು ವಾಚ್ಮ್ಯಾನ್ ಪಾಪ ಅವನಿಗೆ ನನ್ನ ಮೇಲೆ ಪ್ರೀತಿ. ನನಗೆ ನಾನು ಇವಾಗ ಈ ಲೆವೆಲ್ಗೆ ನಂದು ಬಿಸ್ನೆಸ್ಸಲ್ಲಿ ನಾನು ಬೆಳೆಯೋಕ್ಕೆ ಕಾರಣನೇ ನಂದು ಒಳ್ಳೆತನ.
ಹಂಬಲ್ನೆಸ್, ಲೈಕ್ ಪ್ರೀತಿಯಾಗಿ ಅವನನ್ನು ಹೋಗಿ ಮಾತಾಡಿಸಿ ಒಂಚೂರು ತೆಗಿ, ನಾ ಕಿಟ ನಾ ಹೇಗೆ ಕೇಳ್ತಾ ಇದ್ದೆ ಈಗ ಅನ್ನೋ ಹಾಗಿದೆ. ಹೋಗ್ಬಿಟ್ಟು ಆ ಬಾಗಿಲು ಸಂಧಿ ಇದೆಯಲ್ಲ ಅಲ್ಲಿಂದ ಹಿಂಗೆ ನೋಡ್ತೀನಿ ಅಂತ ಕೇಳುವೆ. ಅದಕ್ಕೆ ಅವನು ಹೇಳೋನು, ಅಮ್ಮ CCTV camera ಇದೆ ಇಲ್ಲಿ ನಮಗೆ, ನಾನು ಕೆಲಸದಿಂದ ತೆಗೆದು ಬಿಡ್ತಾರೆ ನನಗೆ ಅಂತ. ನೀವು ನಂಬ್ತಿರೋ ಇಲ್ವೋ, ಒಂದು ದಿನ ನನಗೆ ಅಲ್ಲಿಗೆ ವರ್ಕ್ ಆರ್ಡರ್ ಸಿಕ್ತು ಅಂದರೆ ಆಶ್ಚರ್ಯ ಅಲ್ವಾ. ಸೊ ನಾವು ವರ್ಕ್ ಆರ್ಡರ್ ತೊಗೊಂಡೋಗಿ ಅವನಿಗಾಗಲೇ ಮೆಸೇಜ್ ಬಂದಿತ್ತು ಆ ವಾಚ್ಮೆನ್ಗೆ, ವರ್ಕ್ ಆರ್ಡರ್ ತೊಗೊಂಡು ಹೋದರೆ ಅವ್ನು ಏನು ಮಾಡ್ದ, ಜೋರಾಗಿ ದೊಡ್ಡ ಗೇಟ್ ಓಪನ್ ಮಾಡಿಬಿಟ್ಟು ಬನ್ನಿಮ್ಮ ಒಳಗಡೆ, ಬನ್ನಿಮ್ಮ ಒಳಗಡೆ, ಎಷ್ಟು ಕೇಳ್ತಾ ಇದ್ರಿ ಮನೆ ನೋಡಬೇಕು ಮನೆ ನೋಡಬೇಕು ಅಂತ, ಬನ್ನಿ ಇವಾಗ ಅಂತ. ಲೈಕ್ ನಿಜ ಜೀವನದಲ್ಲಿ ಆಗಿರೋದು. ಆಮೇಲೆ ಆಯಿತಾ, ಒಳಗಡೆ 6.5 ಲಕ್ಷದ ಆರ್ಡರು ಮೈಕೋ ಬಾಷಿಂದ. ಲೈಕ್ ಈಗ ನನಗೆ ಇದು ಸಿಕ್ಬಿಟ್ಟಿದೆ, ನಾನು ಅವ್ರಿಗೆ ಪ್ರಾಮಿಸ್ ಮಾಡಿ ಬಂದ್ಬಿಟ್ಟಿದ್ದೀನಿ ಕ್ಯಾಂಡಲ್ ಗಾರ್ಡನ್ ಮಾಡ್ತೀನಿ ಅಂತ. ತಲೆ ಒಳಗಡೆ ಲೈಕ್ ಹೇಗೆ ಮಾಡಲಿ, ಒಬ್ಬ ಕೆಲಸದವನಿಲ್ಲ.
ಪ್ರಾಕ್ಟಿಕಲ್ ಹೆಂಗೆ ಮಾಡಲಿ ಇದನ್ನ?
ಪ್ರಾಕ್ಟಿಕಲ್ 5,000 ಸ್ಕ್ವೇರ್ ಫೀಟಲ್ಲಿ ಮಾಡಬೇಕು, 6,000 ಸ್ಕ್ವೇರ್ ಫೀಟಲ್ಲಿ.
ಗಾರ್ಡನ್ 2000 ಸ್ಕ್ವೇರ್ ಫೀಟು
ಇವತ್ತು ದೊಡ್ಡ ಮನೆ, ಇವಾಗ ಬೇಕಾದ್ರೂ ನೀವು ನೋಡ್ಬೋದು, ಇಲ್ಲ ಇದೆ.
ಇವತ್ತು ಇದೆ ಅದು.
ಲೈಕ್ this one, ಅದು ಏನಂದರೆ ಅವ್ರದ್ದೊಂದು ಡೈನಿಂಗ್ ಹಾಲ್ ಇದೆ ಅವ್ರದ್ದು.
8 block
ಅಲ್ಲಿ ಡೈನಿಂಗ್ ಹಾಲ್ ಏನಂದರೆ ಫುಲ್ ಟ್ರಾನ್ಸ್ಪರೆಂಟ್. ಅಲ್ಲಿ ಸೆಂಟರಲ್ಲಿ ಲೈಕ್ ನಾನು ವರ್ಕ್ ಮಾಡೋ ಟೈಮಲ್ಲಿ ಒಬ್ಬರು ಶ್ಯಾಂಡಿಲಿಯರ್ ವರ್ಕ್ ಮಾಡ್ತಾಯಿದ್ರು ಮೇಲ್ಗಡೆ.
ಆಮೇಲೆ ಡಿಸೈನು
ನಾನು ಇದು ಹೀಗೆ ಹೊರಗಡೆಯಿಂದ ನನಗೆ ನೋಡಿಕೊಂಡು, ಯಾಕೆ ಇಷ್ಟು ನಡುಗ್ತಿದೆ ಆ ಮನುಷ್ಯನ ಕೈ, ಇಷ್ಟು ನಡುಗ್ತಿದೆ ಆ ಶ್ಯಾಂಡಿಲಿಯರ್ ಫಿಕ್ಸ್ ಮಾಡುವಾಗ ಅಂತ. ಆಮೇಲೆ ಅವನು ಇಳಿದು ಬಂದ್ಮೇಲೆ ಕೇಳಿ, ಯಾಕೆ ಅಷ್ಟು ನಡುಗ್ತಾಯಿತ್ತು ನಿಮ್ಮ ಕೈ? ಅಮ್ಮ ಗೊತ್ತಮ್ಮ ಇದಕ್ಕೆ ಎಷ್ಟು ಲಕ್ಷ ಅಂತ, ನಮಗೆ ಒಂದು ಪೀಸ್ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ನಮ್ಮ ತಲೆ ಮೇಲೆ ಬಂದುಬಿಡುತ್ತೆ ದುಡ್ಡೆಲ್ಲ, ಅದಕ್ಕೆ ವೆರಿ ಕೇರ್ಫುಲ್ಲಾಗಿ ಮಾಡಬೇಕಂತ. ಆ ಶ್ಯಾಂಡಿಲಿಯರು ಆಮೇಲೆ ಅಷ್ಟು ಪಾಶ್ ಮನೆ ಗೊತ್ತಾ, ಅದು ಸರೌಂಡಿಂಗ್ ವಿತ್ ಫುಲ್ಲು ಟ್ರಾನ್ಸ್ಪರೆಂಟು. ಡಿಸೆಂಬರಲ್ಲಿ ನಾವು ಮಾಡಿದ್ದು ಅದನ್ನು ವರ್ಕು.
94
94, 95 ಒಳಗೆ. ಓಕೆ, ಡಿಸೆಂಬರಲ್ಲಿ ಮಾಡಿದ್ದು. ಅಲ್ಲಿ ಅದು ಇದು ಲೈಕ್ ನನಗೇನಾಗಿತ್ತು ಅಂತ ಹೇಳಿದ್ರೆ, ನರ್ಸರಿಗಳಿಗೆ ಹೋಗೋದು, ಹಾಗೆ ಲೇಬರ್ ಕ್ಲಾಸನ್ನು ಇದು ಮಾಡೋದು, ಒಂಥರ ಅವ್ರುಗಳನ್ನ ಮೀಟ್ ಮಾಡೋದು, ಅವ್ರುಗಳನ್ನ ಅವ್ರ ಕಷ್ಟ ಸುಖ ವಿಚಾರಿಸೋದು, ಅವರೇ ಏನಪ್ಪ ಹಾಗೆ ಹೀಗೆ ಒಂಥರ ಪ್ರೀತಿಯಾಗಿ ಮಾತಾಡ್ಸೋದು ಎಲ್ಲ ಏನಾಗಿತ್ತು ಅಂದರೆ ಅವ್ರನ್ನೆಲ್ಲ ವಿನ್ ಆಗಿಬಿಟ್ಟಿದ್ದೆ ನಾನು. ಅಲ್ಲಿ ಹೋಗಿ ನಾ ಹೇಳಿದೆ, ಈ ಥರ ಆಗಿದೆ, ನಂಗೆ ಏನು ಮಾಡಲಿ ಅಂತ ಗೊತ್ತಾಗ್ತಾಯಿಲ್ಲ, ನಂಗೆ ವರ್ಕ್ ಆರ್ಡ್ರ್ ಬಂದುಬಿಟ್ಟಿದೆ, ನನ್ನ ಒಬ್ಬ ಕೆಲಸದವನಿಲ್ಲ, ನಂಗೆ ಏನೂ ಗೊತ್ತಿಲ್ಲ ಅಂತ. ಒಬ್ಬ ಸುನಿ, ಅವನ ಹೆಸರೇನು ಸತೀಶ್, ಸತೀಶ್ಗೆ ಕಾಲಲ್ಲಿ ಉಂಡಾಗಿತ್ತು, ಒಂದು ಎಷ್ಟು ದೊಡ್ಡ ಗಾಯ ಆಗಿತ್ತು ಗೊತ್ತಾ ಒಬ್ಬ ಗಾರ್ಡನರ್ಗೆ. ಇವರೆಲ್ಲ ಗಾರ್ಡನಲ್ಲಿ, ಸಿದ್ದಾಪುರ ಗಾರ್ಡನ್ ಇದೆಯಲ್ಲ, ಸಿದ್ದಾಪುರ, ಲಾಲ್ ಸಿದ್ದಾಪುರ, ಆ ಗಾರ್ಡನಲ್ಲಿ ಅವ್ರುಗಳು ಇದು ಮಾಡೋರು, ಕೆಲಸ ಮಾಡೋರು.
ಲಾಲ್ಬಾಗ್ ಸಿದ್ದಾಪುರ
ಸಿದ್ದಾಪುರಕ್ಕೆ ಹೋಗಿ ಅಲ್ಲೆಲ್ಲ ನರ್ಸರಿಗಳವ್ರನ್ನೆಲ್ಲ ಮಾಡೋರು. ಅವನೊಬ್ಬ ಅವನು ಸತೀಶು, ಅವನು ಹೇಳ, ನೀವೇನು ಯೋಚನೆ ಮಾಡಬೇಡಿಮ್ಮ, ಲೈಕ್ ಒಂಥರ ನಾನಿದ್ದೀನಿ, ನಾನೆಲ್ಲ ಲೇಬರನ್ನು ಕರ್ಕೊಂಬರ್ತೀನಿ ಅಂತ. ಅವ್ರದ್ದೆಲ್ಲ ಕೆಲಸ ಮುಗಿದ್ಮೇಲೆ ಸಂಜೆ ಹೊತ್ತು 5:30 ಆದಮೇಲೆ ಲೇಬರ್ಗಳನ್ನ ಕರ್ಕೊಂಬರೋನು. ಕರ್ಕೊಂಬಂದು ರಾತ್ರಿ ಎಲ್ಲ ಲೈಟ್ ಹಾಕ್ಕೊಂಡು, ಆವಾಗ ಆಲ್ಬರ್ಟ್ ಹಿರಾನಿಮಸ್ ಮತ್ತು ಅವ್ರ ಹೆಂಡತಿ ಕ್ರಿಸ್ಮಸ್ ಹಾಲಿಡೇಸ್ಗೆ ಜರ್ಮನಿಗೆ ಹೋಗಿದ್ರು. ಓಕೆ, ಆ ಟೈಮಲ್ಲಿ ಅವ್ರು ಯಾರೂ ಇರಲಿಲ್ಲ.
ಅವ್ರ ಹೋಮ್ ಟೌನ್ ಜರ್ಮನಿಗೆ ಹೋಗಿ.
ಹಾಂ, ಜರ್ಮನಿಗೆ ಹೋಗಿದ್ರು. ಸೊ ಅವಾಗ ಯಾರೂ ಇರಲಿಲ್ಲ. ಸೊ ನಂಗೆ ಫ್ರೀ ಸಿಕ್ಬಿಡ್ತಾ ಜಾಗ. ಸೊ ರಾತ್ರಿ 12 ಗಂಟೆ 1 ಗಂಟೆ, ವಾಚ್ಮೆನ್ಗಳು ಬೇರೆ ನನ್ನ ಸಪೋರ್ಟು. 11 ಗಂಟೆ 1 ಗಂಟೆ ತನಕ, 12 ಗಂಟೆ 1 ಗಂಟೆ ತನಕ ಕೆಲಸ ಮಾಡಿಸೋದು. 10-12 ದಿನದಲ್ಲಿ ನಾನು have created candle garden. ಅದು ಅವಾಗ ಆ ಟೈಮಲ್ಲಿ ಪಾಂಚಟಿಯಸ್ ರೆಡ್ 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 ಬರುತ್ತಲ್ಲ, ಅದು ಫುಲ್ ಅವ್ರದ್ದು ಡೈನಿಂಗ್ ಇದು ಹಾಲ್ ಸುತ್ತ ಸರೌಂಡಿಂಗ್ ಫುಲ್ ರೆಡ್ ಕಾಣೋ ಥರ ಪಾಂಚಟೀಸ್ ಆಗ್ತೆ
ಸೊ ಅವರು ಡೈನಿಂಗ್ ಹಾಲ್ ಕುತ್ಕೊಂಡ್ರೆ ಫುಲ್ಲು ಟ್ರಾನ್ಸ್ಪರೆಂಟು, ಅಲ್ಲಿಂದ ನಿಮ್ಮ ಲ್ಯಾಂಡ್ಸ್ಕೇಪಿಂಗ್ ಗಾರ್ಡನ್ ಕಾಣೋದು,
ಫುಲ್. ನಾನು ಮಾಡಿದ ಗಾರ್ಡನ್ ಟ್ರಾನ್ಸ್ಪರ್ಟ್. ಇಲ್ಲಿ ಡೈನಿಂಗ್ ರೂಮ್ ಇದ್ದರೆ ಫುಲ್ ಲ್ಯಾಂಡ್ಸ್ಕೇಪಿಂಗು ಅವ್ರಿಗೆ ಫುಲ್.
ಆ ರೆಡ್ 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 ಕಾಣೋದು ಸಖತ್.
ಇದು ಮುಕ್ಕಾಲು ಭಾಗ ಆ್ಯಂಗಲಲ್ಲಿ ಅವರು ಬರೀ ಒಂದೇ ಅಲ್ಲ, ಬರೀ ರೆಡ್ ಅಲ್ಲ, ಅದ್ರಲ್ಲಿ ಎಲಿವೇಶನ್ಸ್ ಮಾಡಿ ಅದಕ್ಕೆ ಕ್ಯಾಂಡಲ್ ಸ್ಟ್ಯಾಂಡ್ಸ್ ಎಲ್ಲ ಹಾಕಿ ಎಲ್ಲ ಮಾಡಿದೆ. ಒಬ್ಬ ಎಷ್ಟಂದರೆ ಅವ್ರು ಬರ್ತಿದ್ದ ಹಾಗೇನೆ ಅವ್ರಿಗೆ ಅವ್ರ ಹೆಂಡತಿಗೆ ಅದು ಇಷ್ಟ ಆಗ್ಬಿಟ್ಟು they have given me appreciation letter like it's who did it's beautifully ಅಂತ. ಅವರೆಲ್ಲ ಕರೆದು ನನಗೆ ಒಂದು ಪೈಸಾ ಅವರು ನನಗೆ ಮೋಸ ಮಾಡಲಿಲ್ಲ, ಅಷ್ಟು ಚೆನ್ನಾಗಿ ಸೆಟ್ಲ್ ಮಾಡಿದ್ರು.
Full payment.
Full payment, full payment sir, super hit.
First project super hit.
Botany, zoology, chemistry, BSc.
BSc.
ಆಮೇಲೆ I try to do MSc, but ಆಗಲಿಲ್ಲ. ನಾನು ನಿಜ ಹೇಳ್ತೀನಿ, BScಗೆ ಇದಕ್ಕೆ ಏನೂ ಸಂಬಂಧ ಇಲ್ಲ ಪ್ರಾಕ್ಟಿಕ್ಯಾಲಿಟಿಗೆ. ಸೊ ಇದೇನಾಯ್ತು ಅಂತ ಹೇಳಿದ್ರೆ, ನಿನ್ನೆ ನನ್ನ ಮೊಮ್ಮಗನ ಬರ್ಡೇಗೆ ಇಷ್ಟು ದೊಡ್ಡ ಯಾರೋ ಫ್ಲವರ್ ಬೊಕ್ಕೆ ತಂದುಕೊಟ್ರು. ಆ ಫ್ಲವರ್ ಬೊಕ್ಕೆನಲ್ಲಿ ನೆನ್ನೆ ಒಬ್ಳು ನಮ್ಮನೆಗೆ ಇವಳು ಬಂದಿದ್ಲು, ಚಂಡೇಲ ಅಂತ ಶೂಟರ್ ಬಂದಿದ್ಲು. ಅದಕ್ಕೆ ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡು ನಾನು I did this arrangements, ನಾನೇ ಮಾಡಿರೋದು ಇದೆಲ್ಲ.
ಅವ್ರ ಜೊತೆ ಮಾತಾಡ್ತಾ ಇದು ಮಾಡಿಬಿಟ್ಟಿದ್ದೀರಿ ಬಂದಿರೋ ಫ್ಲವರ್ ಬೊಕ್ಕೆಯಿಂದ.
ಹಾಂ, ಬೊಕ್ಕೆಯಿಂದ ಮನೆಗೆ ಹೋದ್ಮೇಲೆ ನಾನು ಇವಾಗ ಎಷ್ಟೋ ಜನ ಫ್ಲವರ್ಸನ್ನು ತೊಗೊಂಡೋಗಿ, ಅವರು ಈಗ ಯಾರೋ ನಿಮಗೆ ಬೊಕ್ಕೆ ಕೊಡ್ತಾರೆ ಅಂದ್ಕೊಳ್ಳಿ, ತೊಗೊಂಡು ಹೋಗ್ತೀರಾ, ಮನೇಲಿ ಒಂದು ಕಡೆ ಇಡ್ತೀರಲ್ವ? ಸೊ ಅದೇ ಒಂದು ದಿನದಲ್ಲಿ ಅದು ಒಂದು ಒಣಗೋಗುತ್ತೆ.
ಹೋಗ್ಬಿಡುತ್ತೆ.
ಸೊ ನಾವು ಹಾಗಲ್ಲ, ಯಾರೇ ಫ್ಲವರ್ ಕೊಟ್ಟರು ದೇವರ ಪ್ರಸಾದ ಅಂದ್ಕೊಂಡು ಅದನ್ನು ತೊಗೊಂಬಂದು ಕೂತ್ಕೊಂಡು ನೀಟಾಗಿ ಕಟ್ ಮಾಡಿ ಅದನ್ನು ಫುಲ್ ಅದಕ್ಕೆಲ್ಲ ಒಂದು ಇದು ಮಾಡಿ ಈ ಥರ ಶೇಪಲ್ಲಿ ನಾನು ಇದನ್ನು ಒಂದು ವಾರ ಜೋಪಾನ ಮಾಡ್ತೀನಿ.
ಸೊ ನಮ್ಮಲ್ಲಿ ಒಂದಿನ ಒಣಗೋಗೋ ಹೂವು ನಿಮ್ಮಲ್ಲಿ ಇಷ್ಟು ವಿಧ ವಿಧ ಡಿಸೈನಲ್ಲಿ ಒಂದು ವಾರ ಇರುತ್ತೆ.
ಹಾಂ, ಒಂದು ವಾರ 15 ದಿನ.
ಯಾಕಂದ್ರೆ ಕೆಳಗಡೆ ನೀರಿದೆ ಅದಕ್ಕೆ.
ನೀರಿದೆ, ನೀರು ಚೇಂಜ್ ಮಾಡ್ತಾ ಇರಬೇಕು.
ಹಾಂ,
ಅದನ್ನು method of arranging, flower arrangement ಒಂದು ಆರ್ಟ್ ಅದು. ಮನೆ ಒಳಗಡೆ ಫ್ಲವರ್ಸ್ ಇಟ್ಟರೆ ಒಂದು positive energy it emits, like ಒಂಥರ ಈಗ ಇಲ್ಲಿದ್ರೆ ನಿಮ್ಗೆ ಒಂಥರ ನೋಡ್ತಾ ಇದ್ರೆ ಖುಷಿ ಅನ್ಸಲ್ವಾ?
okay,
That is ಹಾಂ, that is colour therapy.
ಹೌದು, ನಮ್ಮ ಮುಖ ಅರಳುತ್ತೆ. ಹಾಂ
ಆಮೇಲೆ ಏನು ಗೊತ್ತಾ, ಅದು ಮಾಡುವಾಗ ನಮ್ಮ ಮೈಂಡ್ ಇದೆಯಲ್ಲ, so that will be thinking about flowers only. That is the positiveness. Like ಒಂಥರ ಅದು ಮಾಡ್ತಾ ಇದ್ರೆ ಇವಾಗ ನನಗೆ ಏನೂ ಯೋಚನೆ ಆಗಲ್ಲ. ನಾನಿವಾಗ ಲೈಕ್ this one, ನಾನಿವಾಗ ಇದಕ್ಕೆ ಇದು ಕಾಂಬಿನೇಷನು, ಈ ಕಲರ್ಗೆ ಈ ಕಲರ್ ಕಾಂಬಿನೇಷನು. ಇವಾಗ ಇದನ್ನು ನೋಡಿದೆ, ಇದನ್ನು ನೋಡಿದಾಗ ಇದಕ್ಕೆ ವೈಟ್ is pure ಅಲ್ವಾ, ಸೊ ಅದಕ್ಕೆ ಯಾವ ಕಲರ್ ಕಾಂಬಿನೇಷನ್ ಮಾಡಬಾರ್ದು ಅಂದ್ಬಿಟ್ಟು ಏನು ಮಾಡಿದೆ ಅಂದರೆ ಇದನ್ನು ಒಂದೊಂದೊಂದು ಮಧ್ಯದಲ್ಲಿ ಸಿಕ್ಕಿಸ್ದೆ. ಸೊ ಇದ್ರಲ್ಲಿ ನಾನು ಇನ್ನು ಯಾವ ಕಲರ್ ಮಿಕ್ಸ್ ಮಾಡಿಲ್ಲ.
ಹಾಂ, ಗ್ರೀನ್ ಇದೆ, ಬಿಟ್ಟರೆ ಒಂದು ಪಿಂಕ್ ಇದೆ.
ಸಿ, ಪಿಂಕ್ ಇದೆ ಅಷ್ಟೇ.
ಹಾಂ,
ಸಿ this ನಿಮಗೆ ಚೆನ್ನಾಗಿ ಅನ್ಸಲ್ವಾ ಇದೆ ನೋಡಿದ್ರೆ?
ಬ್ಯೂಟಿಫುಲ್ ಆಗಿದೆ.
ಇದಕ್ಕೆ ಇವಾಗ ಹೇಗಾಗುತ್ತೆ ಅಂದರೆ, ಇಲ್ಲಿ ನಾವು ಟೇಬಲ್ ಖಾಲಿ ಇದೆ ಅಲ್ವಾ?
ಹಾಂ,
ಸೊ ಇಲ್ಲಿ ಟೇಬಲ್ ಮೇಲೆ ಹೀಗಿಟ್ಟಾಗ ಎಂಟೈರ್ ಹಾಲ್ ಅಟ್ಮಾಸ್ಫಿಯರ್ ಚೇಂಜ್ ಆಗೋಗುತ್ತೆ. ಈಗ ನೋಡಿ, ಅನಾನಸು ಇಟ್ಟಿದ್ದಾರೆ ಇದರಲ್ಲಿ.
ಇದೇ ಫ್ಲವರ್ ಬೊಕ್ಕೆಲಿ ಇತ್ತು ಈ ಸೆಟ್ಟೆಲ್ಲ.
ಇದೆಲ್ಲ ಇತ್ತು, ತಲೆ ಕೆಟ್ಟವ್ರು ಏನೇನೋ ಹಾಕಿಟ್ಟಿದ್ರು. ಬಟ್ ಅದಕ್ಕೆ ಏನು ಮಾಡಿರ್ತಾರೆ ಅಂದರೆ, ಇದಕ್ಕೆ ನನ್ನ ಸೊಸೆಗೆ they might have charged 10,000 rupees. So ನಾನೀಗ ಕೂತ್ಕೊಂಡು ನೀವು ಯಾವ್ದಾದ್ರು ನಂಗೆ ಫ್ಲವರ್ ಬೊಕ್ಕೆ ಕೊಟ್ರಿ ಅಂದ್ಕೊಳ್ಳಿ, ಕೊಟ್ಟರೆ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಅದ್ರದ್ದು ಕ್ಯಾಲ್ಕುಲೇಷನ್ ಹೇಳ್ತೀನಿ, ಎಷ್ಟು ಖರ್ಚಾಗಿರ್ಬೋದು, ಇಷ್ಟು ಫ್ಲವರ್ಸ್ಗೆ ಎಷ್ಟು ಖರ್ಚಾಗಿರ್ಬೋದು, because ಅಷ್ಟು ಫ್ಲವರ್ ಡೆಕೋರೇಷನ್ ಮಾಡಿ ಅಷ್ಟು ಅನುಭವ ನನಗೆ.